ಒಳ್ಳೆ ವೆದರ್ ಅದ ಹಂಗ್ ನಾವು ಹುಂಚಿ ಗಿಡ ಈ ಕಡೆ.
ಸ್ಪೆಷಲ್ ಇವತ್ತ.
ಇವತ್ತು ನೋಡಪ್ಪ, special Chikan Kurma ಅಂತ ಹೇಳ್ಬಿಟ್ಟು Uttakarnataka ಸ್ಟೈಲ್ ಟ್ರೈ ಮಾಡ್ಬೇಕಂತ ಹೇಳಿ ರೆಡಿ ಮಾಡ್ಕೊಂತೀವಿ. ಅದ್ರ ಜೊತೆ ಮತ್ತೊಂದು ಇನ್ನೊಂದ್ ಏನಂದ್ರೆ ಸ್ಪೆಷಲ್ ಆಗಿ ಪರೋಟ ತಂದಿದೀವಿ, ಪರೋಟ ಕೂಡ ಮಾಡ್ತಾ ಇದೀವಿ. ನೋಡೋಣ ಅದು ಹೆಂಗಿರುತ್ತೆ ಅಂತ ಹೇಳಿ.
ಹಂಗಂದ್ರೆ ರುಚಿ ಇವತ್ತ. ಅಡಿಗೆ ಎಣ್ಣೆ, ಟಮಟಿ, ಉಪ್ಪು, ಬೆಳ್ಳುಳ್ಳಿ ಪೇಸ್ಟ್, ನಿಂಬೆ ಹಣ್ಣಿನ ರಸ.
Chikan ಕುರ್ಮಾ ತಯಾರಿಸಲು ಸ್ಪೆಷಲ್ ಮನೆಯಲ್ಲಿ ತಯಾರಿಸಿರ್ತಕ್ಕಂಥ ಗರಂ ಮಸಾಲ. ಇದು ನೀ ಮನೆಗೆ ಸ್ಪೆಷಲ್ ಆಗಿ ತಯಾರು ಮಾಡಿದನಪ್ಪ?
ಹೌದ್ರಪ್ಪ.
ಎಲ್ಲ ಮೆಣಸು ಗಿಣಸು ಎಲ್ಲ ತಂದು ಮನೇಲೆ ಕುಟ್ಟಿ ತಯಾರು ಮಾಡಿದೆ. ಯಾಕೆ ಅಂಗಡಿಯಿಂದ ಹಾಕಿದ್ರೆ ಟೇಸ್ಟ್ ಬರ್ತಿರ್ಲಿಲ್ಲ?
ಅಂತ ಪರಿ ಆಗಲ್ರಿ, ಟೇಸ್ಟ್ ಆಗಲ್ಲ.
ಒಟ್ಟ ನಮ್ಮ Uttakarnataka ಸ್ಟೈಲಲ್ಲಿ, ಒಟ್ಟ ನಾಟಿ ಸ್ಟೈಲಲ್ಲಿ ಮಾಡಕತ್ತಿದ್ದಂಗೆ ಐತಿದು.
ಸ್ಟೈಲಲ್ಲಿ.
ನೋಡೋಣ, ಟ್ರೈ ಮಾಡೋಣ. ಎಲ್ಲ ಪದಾರ್ಥಗಳನ್ನ ಹಾಕಿಕೊಂಡ ನಂತರ ಇವಾಗ Chikan ಅದರಲ್ಲಿ ಬಿಡಬೇಕು. ಇದೊಂಥರ ಸ್ಪೆಷಲ್ ಆಗಿ ಮಾಡಕತ್ತೀವಿ. ನೋಡೋಣ ಹೆಂಗಾಗ್ತದೆ Chikan Kurma ಅಂತ ಹೇಳ್ಬಿಟ್ಟು. ಇದು ಆಕ್ಚುಲಿ ದಾಬಾದಾಗ ಉಂಡಿದ್ದ. ನೋಡೋಣ, ಇದು ನಾವು ನಮ್ಮ ಸ್ಟೈಲಲ್ಲಿ ಮಾಡಕತ್ತೀವಿ, ಹೆಂಗಾಗ್ತದೆ ಅಂತೇಳಿ. ಇವಾಗೇನು ನೋಡ್ರಿ, ನಮ್ಗೇನು ಒಳ್ಳೆ ಟೇಸ್ಟ್ ಅಂತ ಅನ್ಸಕತ್ತಿದ. ಇನ್ನು ನೋಡೋಣ, ಅರ್ಧ ಭಾಗದಾಗ ಅದ. Chikan ಕುರ್ಮಾ ಮಾಡಲು ಧನ್ಯ ಮೋಸ್ಟ್ ಇಂಪಾರ್ಟೆಂಟ್ ಐಟಮ್ ನೋಡ್ರಿ, ಇದು ಇರಲೇಬೇಕು ಎನಿ ಕಂಡೀಷನ್.
ಪರೋಟ ಸುಡುವ ವಿಧಾನ ಚಮಚ ಇಲ್ಲದೆ.
ಹಸಿ ಕೊಬ್ಬರಿ ಪುಡಿ,
ಖಾರದ ಪುಡಿ,
ಮೊಸರು.
ಮ್ಯಾಚ್ ಅದ, ಕ್ರಿಕೆಟ್ ಮ್ಯಾಚ್. ಅದ್ರ ಸಲ ಸ್ವಲ್ಪ ಮ್ಯಾಚ್ಗೆ ಹೋಗ್ಬೇಕು ನಾವು, 12 ಗಂಟೆ ಒಳಗಡೆ ಹೋಗ್ಬೇಕು. ಹಂಗಾಗಿ ನಾವು ಸ್ವಲ್ಪ ಅರ್ಜೆಂಟ್ ಮಾಡಕತ್ತೀವಿ ಇವತ್ತ.
ಭಾಳ ಇಂಪಾರ್ಟೆಂಟ್ ಮ್ಯಾಚ್ ಅದ, ಅದು ಬೆಟ್ಟಿಂಗ್ ಮ್ಯಾಚ್ ಅದ. ಹಂಗಾಗಿ ಸ್ವಲ್ಪ ಅರ್ಜೆಂಟ್ ಮಾಡಕತ್ತೀವಿ ಇವತ್ತು.
ಎಲ್ಲಿಗೆ ಹೊಂಟ್ರಿ ಆಡಕ?
ಹಿಂಗೆ ನಮ್ಮ ಲೋಕಲ್ ಫ್ರೆಂಡ್ಸ್ ಅದ್ರಪ್ಪ, ಹೊಂಟಿವಿ.
ಹಾಂ ಹಾಂ ಹಾಂ.
ಏನ್ ಹೇಳ್ತಪ್ಪ ನಮ್ಮ ಕ್ರಿಕೆಟ್ ಪ್ಲೇಯರ್ಸ್ಗಳಿಗೆಲ್ಲ?
ಎಲ್ಲರಿಗೆ ಏನಿಲ್ಲ ಹೇಳೋದು, ನಮ್ಮ Uttakarnataka ಚಾನಲ್ ಅದ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ಕ್ರಿಕೆಟ್ ಪ್ಲೇಯರ್ಸ್ ಹಾಗೂ ಎಲ್ಲ ನನ್ನ ಆತ್ಮೀಯ ಗೆಳೆಯರಿಗೆ ಕೇಳ್ತೀನಿ, ದಯವಿಟ್ಟು ಎಲ್ಲರೂ.
ಮಾಡ್ರಿ, ಒಂದು ಸಣ್ಣದಾಗಿ ಏನೋ ಪ್ರಯತ್ನ ಮಾಡಕತ್ತಿ, ಎಲ್ಲರೂ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ರಿ. ಏನಪ್ಪಾ ಇದು, ಯಾಕೆ ನೀವು ರೊಟ್ಟಿ ಚಾಯ್ಸ್ ಮಾಡ್ಕೊಂಡ್ ನಡೀತಿಲ್ಲ, ಪರೋಟನ ಯಾಕೆ ಚಾಯ್ಸ್ ಮಾಡ್ಕೊಂಡ್ರಿ Chikan ಕುರ್ಮದಾಗ?
ಇಲ್ಲ, Chikan ಕುರ್ಮದಾಗ ಆಲ್ಮೋಸ್ಟ್ ಆಗಿ ಇದು ಪರೋಟ ಉಂಡ್ರೆ ಒಳ್ಳೆ ಟೇಸ್ಟ್ ಇರ್ತದಪ್ಪ.
ಹಿಂಗ
ಹಾ.
ಒಳ್ಳೇದಂದ್ರೆ ಈ ನಮ್ಮ ಉತ್ತರ ಕರ್ನಾಟಕದಾಗ ಆಕ್ಚುಲಿ ರೊಟ್ಟಿ ಸ್ಪೆಷಲ್ ಅಲ್ಲ, ನಾವು ರೊಟ್ಟಿ ತೊಂದ್ರೆ ಇನ್ನು ಬೆಸ್ಟ್ ಆಗಿರ್ತಾನಂತ.
ಇಲ್ಲ, ನಾವು ಸ್ಪೆಷಲ್ ಸ್ಪೆಷಲ್ ಅಂತ ಸ್ಪೆಷಲ್ ಮಾಡಕತ್ತೀವಿ, ಹೊಸ್ದಾಗಿ ಮಾಡಕತ್ತೀವಿ ಪರೋಟ. ಹಂಗಾಗಿ ಸ್ವಲ್ಪ.
ಈ ನಮ್ಮ ಜೋಳದ ಪರೋಟ ಇನ್ನೂ ಆಗಿಲ್ಲನಪ್ಪ ಪರಶುರಾಮ, ಅಲ್ಲಿ ಪ್ಲೇಯರ್ಗಳು ಫೋನ್ ಹಚ್ಚಕತ್ತಾರ, ಎಷ್ಟ್ ತಂದ್ರಿ ಎಷ್ಟಿಲ್ಲ ಪರೋಟ.
ಆಯ್ತಪ್ಪ, ಇನ್ನೊಂದು ನಾಲ್ಕೇ ಹೊಡೆದ್ರೆ ಆಯ್ತು, ನಾಲ್ಕು ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬಿಡಮ್ರಿ.
ಹೌದಾ, ಆಯ್ತು. ಫೋನ್ ಮೇಲೆ ಫೋನ್ ಹಚ್ಚಕತ್ತಾರಪ್ಪ ಅವ್ರು, ಅದ್ರ ಸಲಾಗ. ಏನ್ ಮಾಡಕತ್ತಿಪ್ಪ? ಹುಚ್ಚ ಮಾಡಕತ್ತ? ಏನಪ್ಪ ಒಳ್ಳೆ ವೆದರ್ ಅದ, ಹುಂಚಿ ಗಿಡ ಈ ಕಡೆ ಹೆಸರು ಭಾರಿ ಅದ ಬಿಡು. ಬಾಯಾಗ ನೀರ್ ಬರ್ತ ನಮಗ, ನಮ್ ಫಾಲೋವರ್ಸ್ ಬಾಯಾಗ ನೀರ್ ಬಂದ. ಮತ್ತೆ ನಾ ಮಾಡಿದ್ದು Chikan ಕುರ್ಮ, ನೀನ್ ನೋಡ್ರಿ ಹುಂಚೆ ಭಾರಿ ಅದಲ್ಲ ರೆಸಿಪಿ ಇವತ್ತ.
ಭಾರಿ ಆಗಿದೆ ಇವತ್ತು ಊಟ ಭಾರಿ. ಏನಪ್ಪ ಇದು ಸ್ಮೆಲ್ ಗಮ್ಮನಕತ್ತಲ್ಲ.
ಹೌದಲ್ಲ, ಇನ್ನು ಉಂಡ್ರಿ ಹೆಂಗ ಅದ?
ಒಂದು ನೋಡಮ್ಮ ಹೆಂಗಾಗದಂತ ಕೇಶನ್.
ಟೇಸ್ಟ್ ಮಾಡ್ಲ ಅಂದ್ರ?
ಮಾಡಿಲ್ಲ.
ಭಾರಿ ಕಾಣತದ ಕಣ್ಣಿಗೆ.
Chikan ಕುರ್ಮ ಬೇಕಾದ್ರೆ ಚಲೋ ಕಾಣಕತ್ತಿದೆ, ನಾ ಟೇಸ್ಟ್ ಮಾಡ್ರಿ ಹೆಂಗ ಹೆಂಗ್ ಕಾಣ್ತಾನ.
ನೋಡಮ್ ನೋಡಮ್ರಿ ನೋಡಮ್ರಿ, ಹೆಂಗ ಹೆಂಗ ಆತದ.
ಅದ್ರೊಳಗ ನಿಂಬಿಕೆ ಹಿಂಡಿಗೆ ನೋಡ್ಬೇಕು, ಭಾರಿ ಟೇಸ್ಟ್ ಬರ್ತದ.
ಹಿಂಡ್ರಿ ಮತ್ತೆ, ಬರೀ ಹೇಳಿದ್ರಿ ಹಂಗ ಹಿಂಡ್ಬೇಕು ಒಳಗ.
ತಗೋರಿ, ನೀವು ಸ್ವಲ್ಪ ಹಿಡಿಕ್ರಿ, ಟೇಸ್ಟ್ ನೋಡ್ರಿ ಹೆಂಗತ್ತ.
ಹೆಂಗದ ಬಾ?
ಹೆಂಗ ಅದ ನೋಡ್ತೀನಿ ತಿಂದ.
ಏನಂತದ?
ಭಾರಿ ಆಗ್ಯದ Chikan ಕುರ್ಮ.
ಏನ್ ಹೇಳಕ್ ಇಷ್ಟಪಡ್ತ ಅವ್ರಿಗೆ? ಮಾಡ್ಕೊಂಡು ನೋಡ ಅಂತ ಹೇಳ್ತಾ.
ನಮ್ಮ ಬಡೆ ಸಾಹೇಬ್ರು ಒಳ್ಳೆ ಟೇಸ್ಟ್ ಮಾಡ್ಯಾರ. ದಯವಿಟ್ಟು ಎಲ್ಲ ಹೇಳಕತ್ತೀನಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನೀವು ವಿಡಿಯೋ ಮಾಡಿ ನಮ್ಗೆ ಹೇಳ್ರಿ ಹೆಂಗೆ ಅದಂತ ಟೇಸ್ಟ್.
ಅದ್ಭುತ ಅಲ್ಲ?
ಇದ್ರ ಟೇಸ್ಟ್ ನೋಡಿ ಮಾತ್ರ ಬರೋದು ಆ ಥರ ಟೇಸ್ಟ್.
ಗಂಡಡಿಬೇಕಲ್ಲ ಊಟ ಮಾಡಿದ್ರ.
ಹೆಂಗಂದ್ರೆ ಹೇಳ್ದಾರ.
ಹಸಿರು ಹೊಲ, ಹುಣಸೆ ಗಿಡ, ಹುಣಸೆ ಗಿಡದ ನೆರಳು ಸೂಪರ್ ಆಗ್ಯದ. ಒಳ್ಳೆ ಕಾಂಬಿನೇಷನ್ ಪರೋಟ ಜೊತೆ Chikan ಕುರ್ಮ ಅದ್ಭುತ. ಸ್ವರ್ಗ ನೆಮ್ಮದಿ ಎಲ್ಲಿ ಅಂದ್ರೆ ಇಲ್ಲೇ ಅದ.
ಅದ್ರ ನಾವು ಹುಂಚ ಗಿಡ ಬುಡಕೆ ಕುಂತೀವಲ್ಲ, ಮತ್ತಿತ್ತು.
ಹೆಂಗೈತಪ್ಪ ಚಿಕನ್ ಕುರ್ಮಾ?
ಚಿಕನ್ ಕುರ್ಮಾ ಅದ್ಭುತವಾಗಿತ್ತು. ಅದು ನಮ್ಮ ಸ್ಪೆಷಲ್ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡಿದ್ವಿ. ಅದೇ ರೀತಿಯಾಗಿ ಎಲ್ಲ ನಮ್ಮ ಆಲ್ ಸಬ್ಸ್ಕ್ರೈಬರ್ಗೆ ಹೇಳೋದೇನಂತಂದ್ರೆ, ಇದೇ ರೀತಿಯಾಗಿ ಎಲ್ಲಾನು ಸಪೋರ್ಟ್ ಮಾಡ್ರಿ. ಹಂಗೆ ನೀವು ಏನು ಬೇಕಂತ ನೆಕ್ಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿರಿ. ಆ ವಿಡಿಯೋನ ನಾವು ನೆಕ್ಸ್ಟ್ ನಿಮ್ಗೆ ತೊಗೊಂಬರ್ತೀವಿ.